ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಈಶಾನ್ಯ ಪದವೀಧರ ಮತಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನಾರಾ ಪ್ರತಾಪರೆಡ್ಡಿ ಅವರಿಗೆ ಆಮ್ ಆದ್ಮಿ ಪಕ್ಷ ವರಿಷ್ಠರ ಆದೇಶದಂತೆ ಬೆಂಬಲ ನೀಡಿದ್ದೇವೆ ಎಂದು ಪಕ್ಷದ ವರಿಷ್ಠ ಮುಖ್ಯಮಂತ್ರಿ ಚಂದ್ರು ಬೆಂಗಳೂರು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ನಿಟ್ಟಿನಲ್ಲಿ ಪ್ರತಾಪ್ ರೆಡ್ಡಿ ಅವರು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಸಾಕಷ್ಟು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಪ್ರಗತಿಗಾಗಿ ದುಡಿದಿದ್ದಾರೆ ಎಂದು ಅವರು ನಾರಾ ಪ್ರತಾಪರೆಡ್ಡಿ ಅವರ ಸೇವಾ ವಿವರಗಳನ್ನು ಸವಿವರವಾಗಿ ವಿವರಿಸಿ ಈ ಸಲ ಅವರು ಗೆಲ್ಲುತ್ತಾರೆ ಎಂದು ತಿಳಿಸಿದರು. ಈ ನಿಟ್ಟಿನಲ್ಲಿ ಅಭ್ಯರ್ಥಿ ನಾರಾ ಪ್ರತಾಪರೆಡ್ಡಿ ಅವರು ಮಾತನಾಡಿ, ಈ ಭಾಗದ ಪ್ರಗತಿಗಾಗಿ ತಾವು ಶ್ರಮಿಸಿದ್ದೇವೆ, ಇನ್ನು ಮುಂದೆಯೂ ಶ್ರಮಿಸುತ್ತೇನೆ. ತಾವು ಗೆದ್ದು ಬಂದರೆ ಶೈಕ್ಷಣಿಕವಾಗಿ ಪದವೀಧರರ ಅಭಿವೃದ್ಧಿಗಾಗಿ ಅಹೋರಾತ್ರಿ ದುಡಿಯುತ್ತೇನೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಸೀಮುದ್ದೀನ್ ಪಟೇಲ್ ಅವರು ಉಪಸ್ಥಿತರಿದ್ದರು.
ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಪದವೀಧರ ಕ್ಷೇತ್ರದ ಈಶಾನ್ಯ ಕ್ಷೇತ್ರದ ಅಭ್ಯರ್ಥಿಯ ಬಗ್ಗೆ ಪ್ರಚಾರಕ್ಕೋಸ್ಕರ ಬಂದಿದ್ದೇವೆ. ನಾವು ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು. ರಾಷ್ಟ್ರದಲ್ಲೂ ಕೂಡ ಕಾಂಗ್ರೆಸ್ ಮತ್ತು ಬಿಜೆಪಿಯ ವಿರುದ್ಧವಾದಂಥ ನೀವು ಚಿಂತನೆ ಮಾಡಬೇಕಾಗಿರೋದ್ರಿಂದ ಒಳ್ಳೆಯ ವ್ಯಕ್ತಿ ಯಾರು ಸಿಕ್ಕರು ನಮ್ಮಲ್ಲಿ ಅಭ್ಯರ್ಥಿಗಳು ಇನ್ನೂ ಆ ಮಟ್ಟಕ್ಕೆ ಬೆಳೆದೇ ಇಲ್ಲದೆ ಇರೋದ್ರಿಂದ ಯಾರನ್ನಾದರೂ ಗೆಲ್ಲಿಸ್ತಕ್ಕಂಥದ್ದು ಒಳ್ಳೆಯದು. ಸೂಕ್ಷ್ಮವಾಗಿ ಜನಸಾಮಾನ್ಯ ವ್ಯಕ್ತಿಗಳನ್ನು, ಜನರಿಗೆ ಸಿಗುವಂಥ ವ್ಯಕ್ತಿಗಳು ಯಾರನ್ನಾದರೂ ಗೆಲ್ಲಿಸಬೇಕು ಅಂದಾಗ ಇವರ ಪರಿಚಯ ಆಗಿ ನಾವು ಮಾತಾಡಿದ ಮೇಲೆ ಕೇಂದ್ರದವರು ಒಪ್ಪಿದ್ದಾರೆ. ನಮ್ಮ ಇಡೀ ಪಾರ್ಟಿ ಒಪ್ಪಿ 7 ಜಿಲ್ಲೆಯ ಎಲ್ಲ ಜಿಲ್ಲಾಧ್ಯಕ್ಷರು ಕೂಡ ಈಗಾಗಲೇ ಹಿಂದೆನೂ ಹೇಳಿದ್ದು ಅಂತ ಕಾಣಿಸುತ್ತೆ, ಈಗಲೂ ಅದನ್ನೇ ಮಾತಾಡ್ತಾ ಇದ್ದೀನಿ. ಈಗ ಹತ್ತಿರಕ್ಕೆ ಬಂದಿದೆ. ನಾವು ಬಹುತೇಕ 3 ಅಥವಾ 15 ದಿವಸದಲ್ಲಿ ಎಲ್ಲವೂ ತೀರ್ಮಾನ ಆಗೋಗ್ಬೇಕಾಗಿ ಬರುತ್ತೆ. 3ನೇ ತಾರೀಕು ಚುನಾವಣೆ. ನಾನು ನಿಮ್ಮ ಮುಖೇನ ಕೇಳೋದೆಲ್ಲ ನಾನು ಹೆಚ್ಚು ವೈಯಕ್ತಿಕ ನಿಂದನೆ ಅವೆಲ್ಲ ಏನು ಮಾಡೋಕ್ಕೆ ಹೋಗಿದೆ. ಇದಿರೋದೇ ಒಂದು ರೀತಿಯಲ್ಲಿ ವಿಶೇಷವಾದ ಚುನಾವಣೆಗಳು. ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆ ಆಗೋದು, ನಾಮಿನೇಷನ್ ಆಗೋದು, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸ್ ಆಗೋದು, ಮತ್ತು ಇವೆಲ್ಲ ಮಾಮೂಲಿ ಚುನಾವಣೆಗಳಲ್ಲ. ಆದರೆ ಈ ಚುನಾವಣೆ ಅವೆಲ್ಲಕ್ಕಿಂತ ಭಯಾನಕವಾಗಿದ್ದಾವೆ. ಎಷ್ಟು ಅಂತಂದರೆ ಒಬ್ಬ MP ಗೆ 8 MLA ಕ್ಷೇತ್ರಗಳಿರ್ತವೆ ಅಂತ ಇಟ್ಕೊಳ್ಳಿ, 8 ತಾಲೂಕು ಅಥವಾ 8 ಕ್ಷೇತ್ರ. ಒಬ್ಬ MLAಗೆ ಒಂದು ತಾಲೂಕಲ್ಲಿ ಒಂದು 2.5 ಲಕ್ಷ ಜನ ಇರ್ತಾರೆ. ಇದು ಲಕ್ಷ ಜನ ಏನಿರೋದಿಲ್ಲ, ಆದರೆ ವಿಸ್ತಾರ ಜಿಯೋಗ್ರಫಿಕಲಿ ನೋಡಿ ಇಲ್ಲಿ 41 ಕ್ಷೇತ್ರ ಬರ್ತವೆ ಇದಕ್ಕೆ ಒಟ್ಟು. ಆಮೇಲೆ
ಐದು ಜಿಲ್ಲೆಗಳು, 7 ಜಿಲ್ಲೆ.
5 MP ಇರೋದು, 7 ಜಿಲ್ಲೆಗಳು ಬರ್ತದೆ. ಒಬ್ಬ ವ್ಯಕ್ತಿ ಇದನ್ನು ಓಡಾಡಬೇಕಾಗತ್ತೆ. ಅದು ಎಂಥ ಸಂದರ್ಭದಲ್ಲಿ ಅಂದರೆ ಅಲ್ಲಿ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ಕೊಳ್ತಕ್ಕಂಥ ಪಕ್ಷಗಳೇ ಇವತ್ತು ಬೆಳೆದು ನಿಂತಿರುವಾಗ ಅಂಥವರ ಮಧ್ಯದಲ್ಲಿ ಒಬ್ಬರು ಸಾಮಾನ್ಯ ಈ ಚುನಾವಣೆಗಳನ್ನು ಭೇಟಿ ಮಾಡಿ ಜನಗಳನ್ನು ಮತ ಕೇಳೋದು ಎಷ್ಟು ಕಷ್ಟ ಇದೆ. ನಾನು ನಿಮ್ಮಲ್ಲಿ ಒಂದು ಮನವಿಯನ್ನು ನೇರವಾಗಿ ಮಾಡ್ತೀನಿ. ಈಗಾಗಲೇ ಸುಮಾರು ವರ್ಷದಿಂದ ಇದು ನಡೀತಾ ಬಂದಿದೆ. ಈಗ ಸಿಟ್ಟಿಂಗ್ MLA ರವರು ಕೂಡ 6 ವರ್ಷ ಅಧಿಕಾರದಲ್ಲಿದ್ದವರು ಕಾಂಗ್ರೆಸ್ ಪಾರ್ಟಿ MLC. ಅದರ ಹಿಂದೆ ಇನ್ನೊಬ್ಬರು ಅಮರ್ನಾಥ್ ಪಾಟೀಲ್ ಅಂತ ಅವರು ಕೂಡ BJPಯಿಂದ ಆರಿಸಿ ಬಂದರು. ಒಂದು ಅವಲೋಕನ ಮಾಡ್ಕೊಳ್ಳೋಣ, ಆರಿಸಿ ಬಂದಾದ ಮೇಲೆ ಅವ್ರ ಕರ್ತವ್ಯ ಒಂದು, ಯಾವ ಕ್ಷೇತ್ರದಿಂದ ಆರಿಸಿ ಬಂದಿರ್ತಾರೋ ಅವರ ಪರವಾಗಿ ಧ್ವನಿ ಎತ್ತದು ಶಾಸಕಾಂಗ ಸಭೆಯಲ್ಲಿ, ಶಾಸನ ಸಭೆಯಲ್ಲಿ, ಮತ್ತು ಆ ಜಿಲ್ಲೆಗಳಿಗೆ ಮೂಲಸೌಕರ್ಯಗಳ ಸೌಲಭ್ಯವನ್ನು ಸೇರಿಸಿ ಅವರ ಪರವಾದಂಥ ನಿಲುವುಗಳನ್ನು ತಗೊಳ್ಳೋದು, ಅವ್ರಿಗೆ ಆದಂಥ ನ್ಯಾಯ ಏನಾದರೂ ನಿಮ್ಮ ಗಮನಕ್ಕೆ ಬಂದಿದಾರ? ಅವರು ಹಿಂದೆ ಹೋದಂಥ ಮಾಜಿ ಆಗಿರ್ತಕ್ಕಂಥ ಅಮರ್ನಾಥ್ ಪಾಟೀಲ್ರವರು 6 ವರ್ಷ ಇದ್ದರು, ಮತ್ತು ಸೋತಿದ್ದೇ ಅವರು ಈ ಕಾರಣಕ್ಕಿರ್ಬೋದು ಅಂತ ಕಾಣಿಸುತ್ತೆ. ಒಂದ್ಸಲಿನೂ ಬಂದರು. ಹಾಗೆ ಈಗ ಈ 6 ವರ್ಷದಲ್ಲಿ ಇದೇ ಜಿಲ್ಲೆಯವರೇ ಆದಂಥ ಇವರು, ಅವ್ರ ಬಗ್ಗೆ ನನಗೇನು ವ್ಯಕ್ತಿ ದ್ವೇಷ, ಆದರೆ ಕರ್ತವ್ಯ ಪ್ರಜ್ಞೆ ಇಲ್ಲದೆ ಇರತಕ್ಕಂಥವ್ರನ್ನ ಯಾಕೆ ಆಯ್ಕೆ ಮಾಡ್ತೀವಿ? ಒಂದು ಪದವೀಧರರಿಗೂ ಉಪಯೋಗ ಇಲ್ಲ, ಒಂದು ಪದವೀಧರಲ್ಲದೆ ಟೀಚರ್ಸ್ಗೂ ಉಪಯೋಗ ಇಲ್ಲ, ಇದಲ್ಲದೆ ತಾಲೂಕು ಇಲ್ಲ. ಇದು ನಾವು ಬಹಳ ನೇರವಾಗಿ ನಾವು ಮತದಾನವನ್ನು ಮಾಡಬೇಕಾದ್ರೆ ಮತದಾರರಿಗೆ ಹೇಳಬೇಕಾದ ಅಗತ್ಯ. ಆಮೇಲೆ ಎಲ್ಲ ಇದು ಪ್ರಜ್ಞಾವಂತ ಮತದಾರರ ಕ್ಷೇತ್ರಗಳಿವು, ಸಾರ್ವಜನಿಕ ಚುನಾವಣೆ ಅಲ್ಲ. ಹಾಗಾಗಿ ಎರಡನೇ ವಿಚಾರ ಏನಂದ್ರೆ, ಚುನಾವಣೆಯಲ್ಲಿ ಮತ ಹಾಕ್ಬೇಕಾದ್ರೆ ಪ್ರಜ್ಞಾವಂತರು ಇನ್ನೊಂದ್ಸರಿ ಮನವಿ ಮಾಡಿ ತಿರಸ್ಕೃತ ಆಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ತಲೆ ತಗ್ಗಿಸುವಂಥ ವಿಚಾರ. ತಿರಸ್ಕೃತ ಆಗಲೇಬಾರ್ದು ಯಾವುದೇ ಕಾರಣ. ಆ ನಿಯಮಾವಳಿಗಳಿಂದ ಕರೆಕ್ಟಾಗಿ ನೋಡಿಕೊಂಡು ಹೋದ ಸತಿ ನೋಡಿ, ಪ್ರತಾಪ್ ರೆಡ್ಡಿ ಅವರು ಗೆದ್ದು ಸೋತಿದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಕೇವಲ 270 275 ಮಕ್ಕಳು ಸೋತಿದ್ದು ಡಿಕ್ಲೇರ್ ಮಾಡಿದ್ರು. ಆದರೆ ಇನ್ವ್ಯಾಲಿಡ್ ಇವರವೇ ಆಗಿರೋದು 1500 1700 ಬಹುತೇಕ. ಅಂದರೆ ಗೆದ್ದು ಸೋತದಂತ ಅದು ಈ ಸರಿ ಆಗಬಾರ್ದು ಅನ್ನೋದು ಒಂದು ದೃಷ್ಟಿಯಿಂದ. ಆಮೇಲೆ ಯಾರು ನೇರವಾಗಿ ಸಾರ್ವಜನಿಕರ ಜೊತೆಯಲ್ಲಿ ಕೆಲಸ ಮಾಡ್ತಾರೆ, 6 ವರ್ಷಗಳ ಕಾಲ ಸದನದಲ್ಲಿ ಇದ್ಕೊಂಡು ಸದನದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಆಮೇಲೆ ಕ್ಷೇತ್ರದಲ್ಲಿ ತಮ್ಮ ಅನುದಾನವನ್ನು ಯಾವ ಮಟ್ಟಕ್ಕೆ ಸಾರ್ವಜನಿಕರಿಗೆ ತಲುಪಿಸ್ತಾರೆ, ಆಮೇಲೆ ಆಗಾಗ್ಗೆ ಸಿಗ್ತಾರ ಇಲ್ವಾ, ಅವರಿಬ್ಬರನ್ನ ಬಿಟ್ಟು ಹೊರತಾಗಿ ಇವ್ರ ಬಗ್ಗೆ ಹೇಳೋದಾದ್ರೆ, ಇವರು ಸೋಲಿ ಗೆಲ್ಲಿ ಹಿಂದೆ JDS ಪಕ್ಷದಿಂದ ನಿಂತು ಸೋತಿದ್ರಿಂದ ಅವನ ಮನೇಲಿ ಮಲಗಲಿಲ್ಲ, ಮತ್ತೆ ಅವ್ರು ಚುನಾವಣೆ ನಿಲ್ತೀನಿ ನಾನು ಅಂತ ಅನ್ಬಿಟ್ಟು ಪ್ರಯತ್ನ ಮಾಡಿಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಅವರು ಈ ಭಾಗದವರಲ್ಲ, ಆ ಭಾಗದವರು ಸುಮಾರು ನಿಮ್ಮ ಜಿಲ್ಲೆಯಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಅವರಿಗೆ ಭಗವಂತ ನಾನಾ ರೀತಿಯಲ್ಲಿ ಅನುಕೂಲ ಕೊಟ್ಟಿರೋದ್ರಿಂದ ಯಾವುದೇ ರೀತಿಯಾದ ಬೇರೆ ಚಿಂತನೆ ಮಾಡಬೇಕಾಗಿಲ್ಲದೆ ಇರೋದ್ರಿಂದ ದಾನದಲ್ಲೂ ಕೂಡ ದೊಡ್ಡ ಹೆಸರನ್ನು ಪಡ್ಕೊಂಡಿರೋರು ಮತ್ತು ಸಹಕಾರ ಮತ್ತು ಕೈ ಚಾಚಿದಂಥವ್ರು. ಅವರು ಎಷ್ಟರ ಮಟ್ಟಿಗೆ ಅಂದರೆ ಸೋತಾದ ಮೇಲೆ ಅದಕ್ಕೆ ಮುಂಚೆ 2000 ಇಸ್ವಿನಲ್ಲಿ ಯಾವುದೋ ಒಂದು ಭೂಮಿ ಒತ್ತುವರಿ ಎಲ್ಲ ಆಗಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಿದ್ದಾಗ 600 ಕೋಟಿ ರೂಪಾಯಿನಿಂದ ಪರಿಹಾರವನ್ನು ಕೊಡಿಸೋದಕ್ಕೆ ಮುಂಚೂಣಿಯಲ್ಲಿ ನಿಂತಂಥ ಒಬ್ಬರು ವ್ಯಕ್ತಿ. ಆಮೇಲೆ ಅದರ ಜೊತೆ ಒಳಗಡೆ NMDC ಸಂಸ್ಥೆಯಿಂದ ರೈತರು ಪಡೆದಿದ್ದು ಭೂಮಿಗೆ, ಆಮೇಲೆ ಬರಗಾಲದಲ್ಲಿ ಯಾವ MLCಗಳು ಮಾಡಿದಾರೋ ಅಥವಾ MLA ಆಗಿದ್ದವರು ಮಾಡಿದಾರೋ ಗೊತ್ತಿಲ್ಲ, 600 6,000 ದನಕರುಗಳಿಗೆ ಮೇವು, ಆಹಾರ, ಅದ್ರ ಜೊತೆಗೆ ಗೋಶಾಲೆಗಳನ್ನು ತೆರೆದು ಅದು ಸಾಧ್ಯ ಸತ್ಯ ಇರ್ತಕ್ಕಂಥ ವಿಚಾರಗಳು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಕಲ್ಯಾಣ ಕರ್ನಾಟಕದ ಕನಸನ್ನ ನನಸು ಮಾಡಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥದ್ದು. ಆಮೇಲೆ ಒಂದು ಇಸ್ಕಾನ್ ಸಂಸ್ಥೆಯವರು ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸರ್, ಮಕ್ಕಳಿಗೋಸ್ಕರ ಪೌಷ್ಟಿಕ ಆಹಾರವನ್ನು ಕೊಡೋಕ್ಕೆ ಅಕ್ಷಯ ಪಾತ್ರೆ. ಜಾಗ ಇಲ್ಲದೆ ಅದು ಬಳ್ಳಾರಿನಲ್ಲಿ ಧೂಳು, ಅದು ಗಣಿಯ ಧೂಳು, ಅದು ಇದು ಎಲ್ಲ ಆಗಿ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಜಾಗ ಹುಡುಕ್ಬೇಕಾದ್ರೆ ಎಲ್ಲೂ ಸಿಗದೆ ಇದ್ದಾಗ 4 ಎಕರೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಬಳೆ ಮಾಡುವಂಥ 4 ಎಕರೆ ಜಮೀನನ್ನು ಅವರಿಗೆ ದಾನವಾಗಿ ಕೊಟ್ಟು ಅದು ನಡೀತಾ ಇದೆ. 3-3.5 ಲಕ್ಷ ಮಕ್ಕಳಿಗೆ ಬಹುತೇಕ ಅಲ್ಲಿಂದ ಉಚಿತವಾಗಿ ಆಹಾರ, ಆರೋಗ್ಯಕರವಾದ ಆಹಾರವನ್ನು ಕೊಡೋಕ್ಕೆ ಮೂಲ ಕಾರಣರಾಗಿದ್ದಾರೆ ಇವರು. ತುಂಬ ಜಮೀನು ಅದೆಲ್ಲ ಇದ್ದಿದ್ದರಿಂದ ಚಿಕ್ಕ ಅದು ಭಾಳ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಇವೆಲ್ಲ ಅದನ್ನು ದಾನ ಮಾಡ್ತಕ್ಕಂಥ ಮನಸ್ಸು ಕೂಡ ಅವರಿಗೆ. ಅದಷ್ಟೇ ಅಲ್ಲ, ನಿಮ್ಯಾನ್ಸ ಇದು ಸಾರಿ ಯಾವುದದು ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ನವರು ಜಾಗ ಹುಡುಕ್ತಿರ್ಬೇಕಾದ್ರೆ ಇವರು ಏನು ಇಂಥದ್ದೇ ಮಾಡಬೇಕು, ನೀವು ಬೇರೆದಕ್ಕೆ ಉಪಯೋಗಿಸಬಾರ್ದು ಅಂತ ತೀರ್ಮಾನ ತಗೊಂಡು 2 ಎಕರೆ ಭೂಮಿಯನ್ನು ಆ ಸಂಗನಕಲ್ಲು ಅನ್ನೋ ಗ್ರಾಮದ ಹತ್ರ ಆ ಭಾರತೀಯ ವೈದ್ಯ ಸಂಸ್ಥೆಗಳಿಗೆ ಕೊಟ್ಟಿರ್ತಕ್ಕಂಥ ಉಲ್ಲೇಖ ಇದೆ. ಆರ್ಥಿಕ ನೆರವು ದಾನ. ಆಮೇಲೆ ನಿರುದ್ಯೋಗ ಪದವೀಧರರ ವಿಚಾರ, ಇದು ವಿಶೇಷವಾಗಿ ಪದವೀಧರರೇ ಆದ್ರಿಂದ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಇನ್ನೂ ಕೊಟ್ಟಿಲ್ಲ. ಅದು 5 ವರ್ಷ ಕೊಟ್ಟಿದ್ರೆ ಎಷ್ಟು ಕೋಟಿ ಆಗೋಗ್ತಿತ್ತು, 5-10 ಕೋಟಿ ಜನಕ್ಕೆ ಉದ್ಯೋಗ ಸಿಗಬೇಕಾಯ್ತು, ಸಿಕ್ಕಿಲ್ಲ. ರಾಜ್ಯದಲ್ಲೂ ಅದನ್ನು ಪ್ರಚಾರಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಹೊರತು ಹಣ ಕೊಡೋದ್ರಿಂದ ಪ್ರಯೋಜನ ಆಗ್ತಿಲ್ಲ. ಕೇಂದ್ರದವರು ಅಗ್ನಿಪಥ ಅಂದ್ಬಿಟ್ಟು ಯುವಕರನ್ನೆಲ್ಲ, ಪದವೀಧರ ಅಥವಾ ಯುವಕರನ್ನೆಲ್ಲ ತಗೊಂಡೋಗಿ ಅಲ್ಲಿ 4 ವರ್ಷ ಕೆಲಸ ಕೊಟ್ಬಿಟ್ಟು ಪೆನ್ಷನ್ ಕೊಡ್ದಾಗ ಆಚೆಗೆ ಹಾಕ್ಬಿಟ್ಟು ಅವ್ರೇನು ಕಳ್ತನ ಮಾಡಬೇಕು ಅನ್ನೋ ಗೊತ್ತಿಲ್ಲ, ಆ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ಭದ್ರತೆ ಇಲ್ಲ. ಇಂಥ ವ್ಯವಸ್ಥೆಯನ್ನು ಮರೆತು ಇವರು ಉದ್ಯೋಗ ಮೇಳಗಳನ್ನು ಖಾಸಗಿಯಾಗಿ 60-70 ಸಂಸ್ಥೆಗಳ ಜೊತೆಯಲ್ಲಿ ಒಡಂಬಡಿಕೆಯನ್ನು ಮಾಡಿಕೊಂಡು ಆ ಉದ್ಯೋಗ ಮೇಳವನ್ನು ಮಾಡಿ ಜಾಬ್ನ ಗ್ಯಾರಂಟಿ ಮಾಡ್ತಾ ಇದ್ದಾರೆ. ಒಂದು ನಯಾ ಪೈಸಾ ಯಾರು ಖರ್ಚು ಮಾಡಬೇಕಾಗಿಲ್ಲ. ಆಮೇಲೆ ಆರೋಗ್ಯ ವಿಮಾ ವಿಚಾರದಲ್ಲೂ ಕೂಡ ಸುಮಾರು ಕಾರ್ಡ್ಸ್ಗಳನ್ನ ಮಾಡಿಸ್ಕೊಡ್ತಾ ಇದ್ದಾರೆ. ಹಿಂಗೆ ನಾನು ಯಾಕೆ ಹೇಳಿದೆ ಅಂದರೆ ಆ ಭಾಗದಲ್ಲಿ ಹೆಚ್ಚು ಇದು ಗೊತ್ತಿರೋದ್ರಿಂದ ಈ ಭಾಗದ ಜನಕ್ಕೂ ಗೊತ್ತಾಗಲಿ ಅಂತ. ಇಂಥ ವ್ಯಕ್ತಿಯ ಗೆದ್ದರೆ ನಿಮಗೆ 6 ವರ್ಷದಲ್ಲಿ ಬೇಕಾದಷ್ಟು ಕೆಲಸಗಳನ್ನು ನಾವು ಮಾಡೋಕ್ಕೆ ಸಾಧ್ಯ ಇದೆ. ಇವತ್ತು ನೀವೇ ನೋಡ್ತಾ ಇದ್ದೀರಾ, ಆರ್ಥಿಕ ಭದ್ರತೆ ಜೋರಾಗಿದ್ದರೆ ಮಾತ್ರ ಚುನಾವಣೆ ನಿಲ್ಲಕ್ಕೆ ಸಾಧ್ಯ ಅನ್ನೋ ಸ್ಥಿತಿಲಿದ್ದಾಗ ಅದು ಒಂದು ಕಡೆ, ಇನ್ನೊಂದು ಪ್ರಾಮಾಣಿಕರು ಆನೆಸ್ಟ್ ಆಗಿ ಭ್ರಷ್ಟರಹಿತವಾದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಬೇಕು ಅನ್ನೋ ದೃಷ್ಟಿಯಿಂದ ಇವರನ್ನು ನಿಲ್ಲಿಸಿದ್ದೀವಿ. ನಾನು ಭಾಳಷ್ಟು ಓಡಾಡ್ಕೊಂಡು ಬಂದೆ, ಬಹುತೇಕ ವಾತಾವರಣ ಚೆನ್ನಾಗಿದೆ. ಇಲ್ಲಿ ಕಾಂಗ್ರೆಸ್ಸಿನ ಬಗ್ಗೆ ಭಾಳ ಜುಗುಪ್ಸೆ ಬಂದಿದ್ದಾರೆ. ಕಾಂಗ್ರೆಸ್ಸಿನ ಪಕ್ಷಕ್ಕಿಂತ ಆ ವ್ಯಕ್ತಿಯೇ ಏನೂ ಮಾಡಿಲ್ಲ, 6 ವರ್ಷ ಹಿಂದೆ ಹೋದಾಗ ಇವಾಗ ಬಂದಿದ್ದಾರೆ ಅಂತ. ಇನ್ನೊಬ್ಬರು ಅಮರ್ನಾಥ್ ಪಾಟೀಲ್ ಮೇಲೆ ಭಾಳ ಇರುಸುಮುರುಸು ಆಗಿದೆ, ಅವರು ಕೂಡ ಏನು ಕೆಲಸ ಮಾಡಿಲ್ಲ. ಈ ಆಯ್ತಾ?
ಆಮ್ ಆದ್ಮಿ ಪಾರ್ಟಿ
ನಾವು ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣ ಬೆಂಬಲ.
ಅಂತ ಹೇಳಲೇ ಇಲ್ಲ.
ನಾವು ಅವತ್ತೇ ಹೇಳಿದ್ದೆ, ಬರ್ತಿದ್ದೆ, ಬಂದಿದ್ದೆ, ಇನ್ನೊಂದ್ಸತಿ ಬಂದಿದ್ದೆ. ನಾವು ಆಮ್ ಆದ್ಮಿ ಪಾರ್ಟಿ ರಾಷ್ಟ್ರೀಯ ಪಕ್ಷ,
ನಾ ಇವ್ರು ನಿಮ್ಮ ಕ್ಯಾಂಡಿಡೇಟ್ ಅನ್ಕೊಂಡಿದ್ವಿ.
ನಮ್ಮದೇ ಕ್ಯಾಂಡಿಡೇಟ್, ಚುನ್ನೇ ಇಲ್ಲ ಅಷ್ಟೇ. ನಿನ್ನೆ ನಮ್ಮದೇ ಕ್ಯಾಂಡಿಡೇಟ್ ಅಂದ್ರೆ ನಮ್ಮ ಪಕ್ಷದಿಂದ, ಯಾಕೆಂತಂದ್ರೆ ಆ ಶಕ್ತಿ ಸಂಪೂರ್ಣವಾಗಿ ನಮ್ಗೆ ಇಲ್ದಿದ್ದರಿಂದ ಕೇಳಿದ್ದು ಒಳ್ಳೇದಾಯ್ತು. ಕೇಂದ್ರದಲ್ಲಿ ಕೇಜ್ರಿವಾಲ್ ಅವರು ಈ ಥರ ಜನಸಾಮಾನ್ಯರು ಯಾರು ಇದ್ರೆ, ಇಂಡಿಪೆಂಡೆಂಟ್ ಇದ್ದರೆ ಮಾಡ್ಬೋದು ಅಂತ ಹೇಳಿರ್ತಾರೆ. ಇವರು ಸಿಕ್ಕಿ ಈ ಜಾಗದಲ್ಲಿ. ಆಮೇಲೆ ಲಾಸ್ಟ್ ಟೈಮ್ ಹತ್ರದಲ್ಲೂ ಸೋತಿರೋದ್ರಿಂದ, ಶಕ್ತಿ ಜಾಸ್ತಿನೂ ಇರೋದ್ರಿಂದ ಇನ್ನು ಸ್ವಲ್ಪ ನಾವು ಕೈ ಜೋಡಿಸಿದ್ರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ. ಇದು ಹೇಳಿದ್ರೆ ಇನ್ನು ಕಾಂಗ್ರೆಸ್ಸಿನ ಪಕ್ಷ, BJPಯ ಪಕ್ಷ ಅಂತ ನಾನು ಮಾತಾಡೋಕ್ಕೆ ಹೋಗಲ್ಲ. ಅವತ್ತು ಇವತ್ತಿನ ದೇಶದಲ್ಲಿ ಯಾವ್ಯಾವ ಸ್ಥಿತಿಗೆ ಬಂದು ಕೂತಿದ್ದೀವಿ ಅಂತಕ್ಕಂಥದ್ದು, ಚುನಾವಣೆ ಇನ್ನೂ ಮುಗಿದೂ ಇಲ್ಲ. ಪಾರ್ಲಿಮೆಂಟ್ ಚುನಾವಣೆ ಎಲ್ಲೂ ಮುಗಿದಿದೆ, ನಮ್ಮ ಉತ್ತರ ಭಾರತದಲ್ಲಿ ಇನ್ನೂ ಮುಗಿದೇ ಇಲ್ಲ. ಆ ಏರುಪೇರು, ಆ ಸಮಸ್ಯೆಗಳು, ಉದ್ಭವಗಳು ಇವೆಲ್ಲ, ಈ ಎಲ್ಲವನ್ನು ನೋಡಿ ಒಬ್ಬ ಇಂಥ ಸಾಮಾನ್ಯ ನಮ್ಮಲ್ಲಿ ಏನಾಗಿದೆ, ಆಮ್ ಆದ್ಮಿ ಪಾರ್ಟಿಲಿ ಒಬ್ಬ ಚೀಫ್ ಮಿನಿಸ್ಟರ್ನ ಪಂಜಾಬ್ನಲ್ಲಿ ಮೊಬೈಲ್ ರಿಪೇರಿ ಮಾಡ್ತಕ್ಕಂಥ ಹುಡುಗ, 29 ವರ್ಷದ ಹುಡುಗನ ನಿಲ್ಲಿಸಿ ಹಠದ ಮೇಲೆ ಕೇಜ್ರಿವಾಲ್ ಕೈ ಪೈಸಾ ಅವನ ಹತ್ರ ಇಲ್ಲದೆ ಇದ್ರು ನಿಲ್ಲಿಸಿ ನಿನ್ನ ಸೋಲಿಸ್ತೀನಿ ಅಂತ ಹೇಳಿ ನಿಲ್ಲಿಸಿ 29,000 ಮತದಿಂದ ಚೀಫ್ ಮಿನಿಸ್ಟರ್ ಸೋಲಿಸೋದು ಅಂದರೆ ಅದು ಸಾಧ್ಯ ಆಗುತ್ತೆ, ಈ ಪ್ರಜಾಪ್ರಭುತ್ವದಲ್ಲಿ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಇವ್ರಿಗೆಲ್ಲ ಶಕ್ತಿ ಇದೆ ಮತ್ತು ಸಾರ್ವಜನಿಕರ ಜೊತೆಲಿರ್ತಾರೆ, ಮನುಷ್ಯ ಗುಣಗಳೇ ಜಾಸ್ತಿ ಇರೋದ್ರಿಂದ ಅದಕ್ಕೆ ತಾವೆಲ್ಲರೂ ಬೆಂಬಲಿಸಬೇಕು. ಕಡ್ಡಾಯ ಮತದಾನ ಹಾಕಬೇಕು, ತಿರಸ್ಕೃತ ಆಗದಂಗೆ ಹಾಕಬೇಕು ಮತ್ತು ನಮಗೆ ಹಾಕಬೇಕು. ಪ್ರತಾಪ್ ರೆಡ್ಡಿ, ನಾರಾ ಪ್ರತಾಪ್ ರೆಡ್ಡಿ ಅವ್ರಿಗೆ ಹಾಕಬೇಕು ಅನ್ನೋ ಮಾತನ್ನು ಹೇಳ್ತೀನಿ. ಇನ್ನಾವುದನ್ನು ಆಮೇಲೆ ಇವರು ಮಾತಾಡಿದ್ಮೇಲೆ ಪ್ರಶ್ನೆ ಕೇಳಿದ್ರೆ ಪ್ರಸ್ತುತ ರಾಜಕೀಯ ಅಂತದ್ದು ಏನಾದ್ರು ಬೇಕಿದ್ರೆ ಅದನ್ನು ಮಾತಾಡ್ತೀನಿ. ಈಗ.
ನನ್ನ ಉದ್ದೇಶ ಸರ್, ನಾನು ಮೊದಲನೇ 1977ರಿಂದ ನಾನು ಜಯಪ್ರಕಾಶ್ ನಾರಾಯಣ ಅವರ ಸಂಪೂರ್ಣ ಕ್ರಾಂತಿಗೆ ಆಕರ್ಷಿತನಾಗಿ PUC ಓದೋ ಟೈಮಲ್ಲಿ ಅವರು ಜೊತೆಯಲ್ಲಿ ಚಳುವಳಿಯಲ್ಲಿ ಅವ್ರ ಮಾರ್ಗದರ್ಶನ ನಾವು ನಡ್ಕೊಂಡು ಬಂದಿದ್ದೀವಿ. ಇವತ್ತು ಕೂಡ ನಾವು ಜನತಾ ಪರಿವಾರದಲ್ಲಿ ಇದ್ದೀವಿ. ಮೊನ್ನೆ ನಮ್ಮ ಬಳ್ಳಾರಿ ನಗರ ಚುನಾವಣೆ ಆದಾಗ ನಮ್ಮ ಮಗ ನಾರಾ ಭರತ್ ರೆಡ್ಡಿ, ನಮ್ಮ ಅಣ್ಣನ ಮಗ ಚುನಾವಣೆ ಬಂದಾಗ ಮತ್ತೆ ಅನಿವಾರ್ಯವಾಗಿ ಕಾಂಗ್ರೆಸ್ ಬಂದು ಆ ಕಾಂಗ್ರೆಸ್ ನಾವು ಬೆಂಬಲಿಸಿ ಅವರನ್ನು ನಾವು ಗೆಲ್ಲಿಸ್ಕೊಂಡ್ವಿ. ಆ ಟೈಮಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೆಲವು ಹಿರಿಯ ನಾಯಕರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಇಲ್ಲ ಖಂಡಿತ ನಿಮಗೆ ಲಾಸ್ಟ್ ಟೈಮ್ ಭಾಳ ಜ್ಞಾನ ಕೊಟ್ಟಿದ್ವಿ, ನಿಮಗೆ ಟಿಕೆಟ್ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಕಾರಣಾಂತರಗಳಿಂದ ಚುನಾವಣೆ ಆದಮೇಲೆ ಅದು ಆಗಲಿಲ್ಲ. ಅದು ಮತ್ತೆ ಸಿಟ್ಟಿಂಗ್ MLC ಆದಂಥ ನಿಮ್ಮ ಸ್ಥಳೀಯ ಬೀದರ್ ಜಿಲ್ಲಾದಂಥ ಚಂದ್ರಶೇಖರ್ ಪಾಟೀಲ್ ಅವರು ಟಿಕೆಟ್ ಅನೌನ್ಸ್ ಮಾಡಿದ್ರು. ಅನೌನ್ಸ್ ಮಾಡಿದ್ಮೇಲೆ ನಮ್ಮ ಭಾಗದಲ್ಲಿ ಇರೋಂಥ ಎಲ್ಲ ಒಂದು ಜನಪ್ರತಿನಿಧಿಗಳಾಗಲಿ, ಪದವೀಧರರಾಗಲಿ, ಈ ಎಜುಕೇಷನ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಇಲ್ಲ ಸರ್ ಯಾವುದೇ ಕಾರಣಕ್ಕೂ ಮಾತ್ರ ನೀವು ನಿಲ್ಲೇಬೇಕು, ಅವರು ಯಾರೇ ಕ್ಯಾಂಡಿಡೇಟ್ ಆಗಲಿ ನಾವಂತೂ ನಾವು ಮಾಡಲ್ಲ. 6 ವರ್ಷ ಒಂದು ದಿವಸ ಕೂಡ ಈ ಕಡೆ ನಮ್ಮ ಜಿಲ್ಲೆ ಕಡೆ ತಿರುಗಿ ನೋಡಿಲ್ಲ, 1 ರೂಪಾಯಿ ಅನುದಾನ ಕೊಟ್ಟಿಲ್ಲ, ಒಂದು ಸ್ಕೂಲು ಕಾಲೇಜು ವಿಸಿಟ್ ಮಾಡಿಲ್ಲ.
ಅಂತ ಹೇಳಿದ ಮೇಲೆ ಒತ್ತಡ ಅವರಲ್ಲಿ ಭಾಳ ಮಾಡಿದ್ಮೇಲೆ ನಾನು ಸರಿ ಮುಂದೆ ಕೂಡ ಟಿಕೆಟ್ ಟ್ರೈ ಮಾಡೋಣ, ಕಾಂಗ್ರೆಸ್ಸಲ್ಲಿ ಕೂಡ ಕೇಳಿದ್ಮೇಲೆ ಇಲ್ಲ ಸ್ವಲ್ಪ ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರು. ಅದಂದಾಗ ಟಿಕೆಟ್ ಬಂದರೂ ನಿಲ್ತೀನಿ, ಬರದೇ ಇದ್ರೂ ನಿಲ್ತೀನಿ ಅಂತೇಳಿ ಒಂದು ಗಟ್ಟಿಯಾದಂಥ ದೃಢ ನಿಲುವು ತೊಗೊಂಡ್ಮೇಲೆ ನಮ್ಮಲ್ಲಿ ಹೆಚ್ಚು ಎನ್ರೋಲ್ಮೆಂಟು ಎಲ್ಲ ಸಂಘ ಸಂಸ್ಥೆಗಳಿಂದ ಆಗಕ್ಕೆ ಅನುಕೂಲ ಆಯಿತು. ಮೊದಲನೇ ಸಾರಿ 36-37 ಸಾವಿರ ಮೊನ್ನೆ 2023ರಲ್ಲಿ ಅನೌನ್ಸ್ ಆದಾಗ ಗುಲ್ಬರ್ಗ ಜಿಲ್ಲಾ 36-37 ಸಾವಿರ ಎನ್ರೋಲ್ಮೆಂಟ್ ಆಗಿದೆ. ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಅಪ್ರಾಕ್ಸಿಮೇಟ್ಲಿ 42ರಿಂದ 43 ಸಾವಿರ ಎನ್ರೋಲ್ಮೆಂಟ್ ಮಾಡಿದೆ ಬಳ್ಳಾರಿ ಜಿಲ್ಲೆ, ಅಖಂಡ ಬಳ್ಳಾರಿ ಜಿಲ್ಲೆ ಅಂತ ಹೇಳ್ತೀವಿ. ಅದು ವಿಜಯನಗರ ಇರ್ಬೋದು, ಬಳ್ಳಾರಿ. ಸೊ ಮತ್ತು ರಾಯಚೂರಲ್ಲಿ ಕೂಡ 20,000 ಆಗಿದೆ. ಎಲ್ಲ ಕಡೆ ಈಗ ಅದು ಅವೇರ್ನೆಸ್ಸು ಭಾಳ ಕ್ರಿಯೇಟ್ ಆಗಿದೆ. ಇವರು ಮೊನ್ನೆ ಮಾಡಿದ್ದು ನಚ್ಚಾತರಿಂದ ಮಧ್ಯದಲ್ಲಿ ಪಾರ್ಲಿಮೆಂಟ್ ಆ್ಯಕ್ಚುಲಿ ಕಂಟಿನ್ಯೂಯೇಷನ್ ಆಗಿ ಅಪ್ಲಿಕೇಶನ್ ತೊಗೋಬೇಕು ಸರ್. ಇವರು ಎಲೆಕ್ಷನ್ ಕಮಿಷನಲ್ಲಿ DC ಆಫೀಸ್ಗಳ ಸ್ಟಾಫ್ ಇಲ್ಲದ ಕಾರಣ ಯಾರು ಹೋದ್ರು ಕೂಡ ಸುಮ್ಮನೆ ತಡೆ ಇಟ್ಟು ಓರಲಾಗಿ ಹೇಳಿ ನೋ ನೋ ಇಲ್ಲ ತಗೊಂಬಲ್ಲ ಅಂತ ಹೇಳಿ ಹಿಂಗೆ ಹೇಳ್ಕೊಂತ ತಳ್ಕೊಂತ ಬಂದ್ರು. ಡಿಸೆಂಬರ್ 29ಕ್ಕೆ ಏನು ಮದರ್ ರೋಲ್ ಪಬ್ಲಿಷ್ ಆದಮೇಲೆ ಕಂಟಿನ್ಯೂಸ್ ಎನ್ರೋಲ್ಮೆಂಟ್ ಅಂತ ಇರ್ತದೆ ಸರ್. ಅದನ್ನು ಯಾವ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೂಡ ಜನ ಯಾಮಾರಿಸಿ ಇಲ್ಲ ತೊಗೊಂಬಂಗಿಲ್ಲ, ಆ ಸಿಸ್ಟಮ್ ಆಫ್ ಆಗಿದೆ, ಆ ಲಾಕ್ ಆಗಿದೆ ಅಂತೇಳಿ ತಾವು ಅಪ್ಲಿಕೇಶನ್ ತೊಗೊಂಡು ಎಲ್ಲಿ ಭದ್ರ ಮಾಡ್ಕೋಬೇಕು ಎಂಬ ಒಂದು ಇದಕ್ಕೆ ಬಿಟ್ಬಿಟ್ಟು ಇಲ್ಲ ಅಂತೇಳಿ ಈ ಸಾರಿ 2-2.5 ಲಕ್ಷ ನಾವು ನಿರೀಕ್ಷೆ ಮಾಡಿದ್ವಿ. ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡಿದ್ರೆ ಹೆಚ್ಚು ಜನಕ್ಕೆ ರೆಪ್ರೆಸೆಂಟೇಷನ್ ಆಗ್ತದೆ. ಕಡಿಮೆ ಜನದಿಂದ ಮುಂದೆ ಏನು ಚುನಾಯಿತರಾಗ್ತಾರೋ ಹೋಗ್ತಿದ್ರು ಬೇರೆ ಮಾತು. ಹೆಚ್ಚು ಜನ ಬಂದರೆ ಇದಾಗ್ತದೆ, ಎಲ್ಲರಿಗೂ ರೆಪ್ರೆಸೆಂಟೇಷನು, ಎಲ್ಲರ ಭಾವನೆಗಳಿಗೆ ನಾವು ರೆಸ್ಪಾಂಡ್ ಮಾಡ್ಬೋದು ಎಂಬ ಒಂದು ಭಾವನೆಯಲ್ಲಿ ಮಾಡಿದ್ವಿ. ಸೊ ಈಗ ಅಂದಾಜು 1,00,000 1,65,000 ಹಾಕೋದು ಸರಿ ಟೋಟಲ್ ಒಂದು 76 ಚಿಂತೆ. ಅದರಲ್ಲಿ ಒಂದು 10ರಿಂದ 15 ಸಾವಿರ ಡೂಪ್ಲಿಕೇಶನ್ ಹೋಗ್ತಾವೆ. ಡಬಲ್ ಹೆಸರು ಪ್ರಿಂಟ್ ಆಗೋದು, 3,000 ಪ್ರಿಂಟ್ ಆಗೋದು, 4,000 ಪ್ರಿಂಟ್ ಆಗೋದು. So 1.5 lakhs may be approximate voters so ಆ ನಿಟ್ಟಿನಲ್ಲಿ ನಾವು ಅನೇಕ ಸಲ ಪ್ರತಿ ಒಂದು ಕ್ವೈರಿ ಬಂದಾಗ ಕೂಡ ನಾನು ಎಲೆಕ್ಷನ್ ಕಮಿಷನ್ಗೆ RC ಅವರಿಗೆ ಪತ್ರ ಬರೆದು ವಾಟ್ಸಪ್ ಮುಖಾಂತರ ನಾವು ಏನೇ ಅವ್ರ ಕ್ವೈರಿಗಳು ಹಾಕಿ ಈ ಥರ ಇನ್ಫಾರ್ಮೇಷನ್ ಕೊಟ್ಟರು ಕೂಡ ಪಾಪ ಅವರು ನಮ್ಮನ್ನು ಪರಿಗಣಿಸಿ ಇಮ್ಮಿಡಿಯೇಟಾಗಿ ಅದನ್ನು ಆ್ಯಕ್ಷನ್ ತೊಗೊಂಡು ನೆಕ್ಸ್ಟ್ ಡೇ ವಿಡಿಯೋ ಕಾನ್ಫರೆನ್ಸಲ್ಲಿ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೆ ಕೊಟ್ಟಿದ್ದಕ್ಕೂ ಸ್ವಲ್ಪ ಹೆಚ್ಚು ನಮಗೆ ಎನ್ರೋಲ್ ಮಾಡೋಕ್ಕಾಯ್ತು ಸರ್. ಇನ್ನೊಂದು, ಈಗ ತಾವೇ ನೋಡಿದ್ರಿ, ಬಹುಶಃ ನಿನ್ನೆ ಒಂದು 3 ದಿವಸ ಕೆಳಗಡೆ BJP candidate ಅವರು ಅನೌನ್ಸ್ ಮಾಡಿದರು. ಸೊ BJP candidate Shriman Amarnath Patil ಅವರು ನಿಮ್ಮ ಜಿಲ್ಲಾ ಹಳೆ ಇರಬೇಕು, ಬೀದರ್ ಜಿಲ್ಲಾ ಹಳೆ ಇರಬೇಕಂತ. ಸೊ ಅವರು 6 ವರ್ಷ ಕೆಲಸ ಮಾಡಿದ್ದಾರೆ. ಆಮೇಲೆ 5 ವರ್ಷ 6 ವರ್ಷ ನಿನ್ನೆ ಸರ್ 6 ವರ್ಷ ಚಂದ್ರಶೇಖರ್ ಪಾಟೀಲ್ ಅವರು ಈಗ ನಿಮಗೆ ರೆಪ್ರೆಸೆಂಟೇಷನ್ ಆಗಿ ಇಲ್ಲಿ 6 ವರ್ಷ ಕೆಲಸ ಮಾಡಿದ್ದಾರೆ. ಸೊ ನಾವೇನು ಕೇಳಿದ್ರೆ ಇಷ್ಟುವರೆಗೆ ಅವ್ರು ಸ್ವಾತಂತ್ರ್ಯ ಬಂದಾಗ ನಮ್ದು ಯಾವತ್ತು ಸೇರಿದ್ದಾಗ ಕೌನ್ಸಿಲ್ 86ಅಲ್ಲಿ ಏನು ಫಾರ್ಮ್ ಆಯಿತು, 88ಅಲ್ಲಿ ಏನು ಫಾರ್ಮ್ ಆಗಿದೆ, ಆವತ್ತಿಂದ ಇವತ್ತರವರೆಗೆ ನಮ್ಮ ಭಾಗದ ಬಳ್ಳಾರಿ ಆಯಿತು, ರಾಯಚೂರು ಆಯಿತು, ಕೊಪ್ಪಳ ಆಯಿತು, ವಿಜಯನಗರ ಆಯಿತು, ನಾವು ಬರೀ ಮತದಾನ ಮಾಡ್ಕೊಂತಾನೆ ಬಂದಿದ್ವಿ. ಒಂದು ಸಾರಿ ಕೂಡ ನೀವು ನಮ್ಮ ಭಾಗಕ್ಕೆ ಒಂದು ರೆಪ್ರೆಸೆಂಟೇಷನು ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ನಾನು ಈ ಕಡೆ ಭಾಗದಲ್ಲಿ ಜಿಲ್ಲಾಗಳು ಎಲ್ಲ ಬಂದಾಗ ಅದನ್ನೇ ರಿಕ್ವೆಸ್ಟ್ ಮಾಡ್ತೀನಿ, ಒಂದು ಅವಕಾಶ ನಮಗೆ ಮಾಡಿಕೊಡ್ರಿ.
ನಿಮ್ಮ ಜಿಲ್ಲೆಗೆ ಪ್ರತಿ ಸಾರಿ ನಾವು ಯಾವುದೇ ಪಾರ್ಟಿನಿಂದ ನಿಂತರೂ ಕೂಡ ನಿಮ್ಮ ಕಡೆ ಅಭ್ಯರ್ಥಿನ ಗೆಲ್ಲಿಸಿದ್ವಿ. ಒಂದು ಅವಕಾಶ ನಮಗೆ ಮಾಡಿಕೊಡ್ರಿ ನಮ್ಮ ಭಾಗದಲ್ಲಿ ಕೆಲಸ ಮಾಡಲಿಕ್ಕೆ. ನಿಮ್ಮ ಭಾಗ ನಾವು ಕೆಲಸ ಮಾಡಿದ್ರೆ ಹೆಂಗಿರ್ತೈತೆ, ಅವ್ರು ಕೆಲಸ ಮಾಡಿದ್ರೆ ಹೆಂಗಿರ್ತೈತೆ, ಒಂದು ಡಿಫ್ರೆನ್ಸು ತೋರ್ಸೋಕ್ಕೆ ನಮಗೆ ಒಂದು ಅವಕಾಶ ಸಿಗಬೇಕು ಎಂಬ ಒಂದು ದೃಷ್ಟಿಯಿಂದ ನಾನು ಎಲ್ಲರನ್ನ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ ಸರ್. ಇದು ನಮ್ಮ ಪ್ರಕಾರ ಜಿನೈನಾಗಿ ಡಿಮ್ಯಾಂಡು, ಒಂದು ಅವಕಾಶ ನೀವು ಮಾಡಬೇಕು ಅಂತೇಳಿ ನಾವು ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀವಿ. ಆಮೇಲೆ ನಾನು ಮೇಜರಾಗಿ ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಏನಾಗಿದೆ ಸರ್, ಎಜುಕೇಷನ್ ಡಿಪಾರ್ಟ್ಮೆಂಟ್ ಟೋಟಲ್ ಆಗಿ ರಜಾರಹಿತ ಡಿಪಾರ್ಟ್ಮೆಂಟ್ ಘೋಷಣೆ ಮಾಡಿದ್ರೆ ಬೆಸ್ಟ್. ಯಾಕೆ ಹೇಳ್ತೀನಿ ಸರ್ ಅಂದರೆ, 2 ತಿಂಗಳು ಸಮ್ಮರ್ ವೆಕೇಷನ್ ಅಂತ ಹೇಳಿದ್ರು, ಅದು ಸಮ್ಮರ್ ವೆಕೇಷನ್ 2 ತಿಂಗಳು ಹೋಗಿ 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 ಈಗ 30-40 ದಿವಸಕ್ಕೆ ಬಂದಿರ್ತಾವೆ. ಅದರಲ್ಲಿ ಚುನಾವಣೆ, ಅದರಲ್ಲಿ ಮತ್ತೆ ಮಸ್ಟರಿಂಗ್ ಅಂತೆ, ಅದರಲ್ಲಿ ಮತ್ತೆ ಸ್ಕ್ವಾಡ್ಗಳಂತೆ, ಅದಾದ್ಮೇಲೆ ಮತ್ತೆ ಈಗ ಎಕ್ಸಾಮಿನೇಷನ್, ಆಮೇಲೆ ಮತ್ತೆ ತಿರ್ಗಾ ವ್ಯಾಲ್ಯೂಯೇಷನು, ಈಗ ನಿನ್ನೆಲ್ಲಿ ಮೊನ್ನೆಯಿಂದ ಮತ್ತೆ ಸ್ಪೆಷಲ್ ಕ್ಲಾಸ್, SSLC percentage ಭಾಳ ಕಡಿಮೆ ಆಗಿದೆ, ಸ್ಪೆಷಲ್ ಕ್ಲಾಸ್ ಮಾಡಿ. ಈಗ ಅವರೆಲ್ಲರೂ ಏನು ಹೇಳ್ತಿದ್ದಾರೆ, ನಿರಂತರ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ರು. SSLC ಎಕ್ಸಾಮ್ನಲ್ಲಿ ವೆಬ್ ಕ್ಯಾಮ್ರಾ ಇಟ್ಟರು. ವೆಬ್ ಕ್ಯಾಮ್ರಾಗೆ ಯಾರು ಅಪೋಸ್ ಮಾಡಲ್ಲ. ವೆಬ್ ಕ್ಯಾಮ್ರಾ ಇಟ್ಟಿದ್ದು ಮೊದಲು ಫಸ್ಟ್ ಕಲ್ಯಾಣ ಕರ್ನಾಟಕದ ಒಂದು ಇಟ್ಟರು. ಕಲ್ಯಾಣ ಕರ್ನಾಟಕದಲ್ಲಿ ಒಂದೇ ಇಟ್ಟಾರ ಅಂತೇಳಿ ಮತ್ತೆ ಎಲ್ಲ ನಾವೆಲ್ಲ ವಾಯ್ಸ್ ರೈಸ್ ಮಾಡಿದ್ಮೇಲೆ ಇಲ್ಲ ಇಡೀ ಕರ್ನಾಟಕಕ್ಕೆ ಅದನ್ನು ಅದು ಅಪ್ಲೈ ಮಾಡಿ ಎಲ್ಲ ಕಡೆ ಕೊಟ್ಟರು ವೆಬ್ ಕ್ಯಾಮ್ರಾ. ಈ ನಮ್ಮಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶ ಅಂತೇಳಿ ನಮ್ಮ ಹುಡುಗರಿಗೆ 1ನೇ ತಾರೀಕಿಂದ 1ನೇ ಕ್ಲಾಸಿಂದ 9ನೇ ಕ್ಲಾಸಲ್ಲಿ ಪಾಸ್ ಮಾಡ್ಕೊಂತ ಮಾಡ್ಕೊಂಡು 10th ಕ್ಲಾಸಲ್ಲಿ ಒಂದೇ ಸಲ ಒಂದು ಕೂತ್ಕೊಂಡು ಇಲ್ಲೊಂದು CC camera, ಇಲ್ಲೊಂದು ವೆಬ್ ಕ್ಯಾಮ್ರಾ ಹಾಕ್ಬಿಟ್ರೆ ಅವನು ಗೋಡೆಗಳು ನೋಡೋದ್ಬಿಟ್ರೆ ಇನ್ನೇನು ಬರೆಯೋಕ್ಕಾಗಲ್ಲ, unless until he has prepared well. So ಆ ನ್ಯೂನತೆ ಬರಲಿದ್ರಿಂದ ಮೊದಲನೇ ಕ್ಲಾಸಿಂದ ಮೊದಲು ನಾವೇನು ಸಣ್ಣವ್ರು ಓದೋ ಟೈಮಲ್ಲಿ ಯಾವ ಥರ ಇತ್ತು, ಪ್ರತಿ ವರ್ಷ ಎಕ್ಸಾಮ್ ನಡೀರಿ, ಪಾಸು ಫೇಲ್ ಆಗೋದನ್ನು ಡಿಟೆನ್ಷನೇ ಮಾಡಬೇಡ್ರಿ ಅಂತ ಹೇಳಿದ್ರೆ ಅದು ಅರ್ಥ ಇಲ್ವೇ ಎಜುಕೇಷನ್. ಡಿಟೆನ್ಷನೇ ಮಾಡಬಾರ್ದು, ನೋ ಫೇಲ್ಯೂರ್ ಇರಬಾರ್ದು. ಫೇಲ್ಯೂರ್ ನಾನು ನೋಡಿ ಸರ್, ನಾನು SSLCನಲ್ಲಿ 45 ಮಂದಿ ಸ್ಟೂಡೆಂಟ್ ಇರುವಂಥ SSL ಕ್ಲಾಸಲ್ಲಿ ನಾನೊಬ್ಬನೇ ಫೇಲ್ ಆಗಿದ್ದೆ. ನನಗಿಂತ ಅನೇಕ ಮಂದಿ ವೀಕ್ ಸ್ಟೂಡೆಂಟ್ಸ್ ಅವ್ರು ಪಾಸ್ ಆದರು, ನಾನು ಫೇಲ್ ಆದೆ
ಯಾವ ಕ್ಲಾಸಲ್ಲಿ?
SSLCನಲ್ಲಿ. ಫೇಲ್ ಆದರೂ ಕೂಡ ಆ ಫೇಲ್ ಆಗಿದ್ದೆ ನನ್ನ ಜೀವನ ಟರ್ನಿಂಗ್ ಪಾಯಿಂಟ್ ಸರ್. ಆವತ್ತಿಂದ ಭಾಳ ಛಲದಿಂದ ಓದಿ ಧಾರವಾಡ PUC ಬಳ್ಳಾರಿಯಲ್ಲಿ ಸೆಕೆಂಡ್ ಕ್ಲಾಸ್ ಪಾಸ್ ಆದೆ. Next I went to Karnataka College Dharwad, ಅಲ್ಲೋಗಿ ಮತ್ತೆ ಡಿಗ್ರಿ ಮಾಡಿ ಇವತ್ತು ನಾನು ಈ ಸ್ಥಾನದಲ್ಲಿ ಇಷ್ಟು 7 ಜಿಲ್ಲೆದಲ್ಲಿ ಒಂದು ಪಕ್ಷೇತರವಾಗಿ ನಿಲ್ಲಂಥ ಒಂದು ಧೈರ್ಯ, ಮನಸ್ಥಿತಿ, ಕೆಲಸ ಮಾಡ್ತೀನಿ ಛಲ ಹುಟ್ಟಿದಂದರೆ ಆ ಕಾಲೇಜಲ್ಲಿ ವಾತಾವರಣ, ಓದಿರೋ ಒಂದು ವಾತಾವರಣ, ಆ ಕಾಲೇಜ್ ಕೊಟ್ಟಿರೋಂಥ ಧೈರ್ಯ. ಸೊ ನಾವು ಸುಮ್ಮನೆ ಪಾಸ್ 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 ಮುಂದಕ್ಕೆ ತಳ್ತಾ ಒಂದೇ ಸಲ 10ನೇ ಕ್ಲಾಸ್ ಅವನಿಗೆ ಕೂಡಾಕಿ ಆ ಕಡೆ ಒಂದು ಕ್ಯಾಮ್ರಾ ಈ ಕಡೆ ಒಂದು ಕ್ಯಾಮ್ರಾ ಇಟ್ಬಿಟ್ರೆ ಅವನಿಗೆ ಏನು ಮಾಡ್ಬೇಕು ಗೊತ್ತಿಲ್ಲ, ಏನು ಬರ್ಬೇಕು ಗೊತ್ತಿಲ್ಲ. ಇದು ನನ್ನ ಅಭಿಪ್ರಾಯ ಸರ್, ಬಟ್ ಜನರಲ್ ಆಗಿ ಹೇಳ್ತೀನಿ.
ಆರ್ಡಿ ಎಲ್ಲ ತೆಗೆದ್ಬಿಟ್ರೆ ಸುಧಾರಣೆ ಆಗ್ತದ?
ಸುಧಾರಣೆ ಆಗ್ತಾ ಇತ್ತಲ್ಲ ಸರ್. 1ನೇ ಕ್ಲಾಸಿಂದ ಎಕ್ಸಾಮಿನೇಷನ್ ಕಂಟಿನ್ಯೂ ಮಾಡಿ, ಡಿಟೆನ್ಷನ್ ಮಾಡಬೇಡ ಅಂತ ಹೇಳ್ಬಾರ್ದು.
ನೋ ಡಿಟೆನ್ಷನ್ ಪಾಲಿಸಿನೇ ಗೌರ್ಮೆಂಟ್ ಇದೆ.
ನೋ ಡಿಟೆನ್ಷನ್ ಪಾಲಿಸಿ ಗೌರ್ಮೆಂಟ್ ಇದೆ ಸರ್, ರಾಂಗ್ ಅಂತ ಹೇಳ್ತಾ ಇದ್ದೀನಿ. Examination should be there, bench mark should be there. ಸುಮ್ಮನೆ ಎಲ್ಲ ತಳ್ಕೊಂತೋಗಿ ಅವ್ನಿಗೆ ಆಯ್ತು ಬಿಡಿ ಎಕ್ಸಾಮ್ ಇಲ್ಲ 9 ಯಾಕೆ ಓದ್ಬೇಕಂತ ಹೇಳಿ ಆರಾಮಿದ್ದು 10ಕ್ಕೊಂದು ಬಂದು ಎಕ್ಸಾಮ್ ಬರೋದು ಏನು ಬೇಕು ಅವನು?
ಶತಾಯಗತ್ಯ ಪ್ರಯತ್ನ ಮಾಡ್ತೀನಿ. ನಾನು ಹಳ್ಳಕ್ಕೆ ಬಿಡೋನಲ್ಲ, ಹಳ್ಳದಿಂದ ಹೊರಗೆ ತರೋನು. ಬೇರೆಯವ್ರು ಹಳ್ಳಕ್ಕೆ ತಳ್ತಾರೆ, ನಾವು ಹಳ್ಳದಿಂದ ಹೊರಗೆ ತರ್ತೀವಿ. ಇವತ್ತು ಬಳ್ಳಾರಿನಲ್ಲಿ ನೋಡಿ, ಇಡೀ ಕರ್ನಾಟಕದಲ್ಲಿ ನಾನು ಚೇರ್ಮನ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಇದ್ದಾಗ the one and only lorry terminal function in the state Ballari. 2 lakh square feet commercial complex ನಾವೇ ಫೌಂಡೇಶನ್ ದೇವೇಗೌಡರ ಹತ್ರ ಹಾಕ್ಸಿ ಜೆ ಪಟೇಲ್ ಉದ್ಘಾಟನೆ ಮಾಡಿಸಿ. ಕರ್ನಾಟಕದಲ್ಲಿ ಇವತ್ತಿಗೂ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2 ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಯಾರೂ ಕಟ್ಟಿಲ್ಲ. ಅಲ್ಲಿ ಗೆಸ್ಟ್ ಲೆಕ್ಚರರ್ ಕೆಲಸ ಮಾಡೋರು ಇಂಜಿನಿಯರಿಂಗ್ ಮುಗಿಸಿ MTech ಮುಗಿಸಿ ಬಂದಿರ್ತಾರೆ. ಅವ್ರಿಗೆ 12,000 ರೂಪಾಯಿ ಹಾನರರಿ ಕೊಡ್ತಾರೆ. ಅದೇ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಸ ಗುಡಿಸೋ ಡಿ ಕ್ಲಾಸ್ ಅವಾಗ ಟೆಂಪ್ರರಿ ಗಂಡ ಇದೆ ಹೆಣ್ಣ ಇದೆ 14,000 ರೂಪಾಯಿ ಕೊಡ್ತಾರೆ. ಆ ಲೆಕ್ಚರರ್ ಜಿಲ್ಲಾ ಖನಿಜ ನಿಧಿ
ಈ ಭಾಗ ಎಫೆಕ್ಟೆಡ್ ಆಗಿಲ್ಲ ಸರ್, ಗೊತ್ತಿಲ್ಲ ಇದು.
ಇಲ್ಲ ಸರ್, ನಿಮ್ಮಲ್ಲಿ ಮರಳಿಗೂ ಬರುತ್ತೆ, ಕಲ್ಲಿಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ.
ಇಲ್ಲ, ಮೋಸ್ಟ್ ಎಫೆಕ್ಟೆಡ್ ಆ ಏರಿಯಾ.
ಈಗ ಗುಲ್ಬರ್ಗದಲ್ಲಿ ಸಾಕಷ್ಟು ಹಣ ಬರುತ್ತೆ. ನಮ್ಮಲ್ಲಿ ನಾವೇನು ಮಾಡಿದ್ವಿ, ಅನ್ಅಫಿಷಿಯಲಿ ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡ ತಂದು 20% ಅಮೌಂಟ್ನ ನಾವು ಪ್ರತಿ ವರ್ಷ ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಅದಕ್ಕೆ ಡಿಜಿಟಲ್ ಲೈಬ್ರರಿ ಇರ್ಬೋದು, ಕಂಪ್ಯೂಟರ್ ಲ್ಯಾಬ್ಸ್ ಇರ್ಬೋದು, ಕಂಪ್ಲೀಟ್ ಬಾತ್ರೂಮ್ಸ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಈ ಹೊಸ ಬಿಲ್ಡಿಂಗ್ ಕಟ್ಟಲಿಕ್ಕೆ ಎವ್ರಿ ಇಯರ್ 200 crores unofficial ಆಗಿ ರಿಸರ್ವ್ ಮಾಡಿ ಪ್ರತಿ ವರ್ಷ ಖರ್ಚು ಮಾಡ್ಕೊಂಡು
ಮುಖ್ಯಮಂತ್ರಿಗಳೇ, ಲಾ ಅಂಡ್ ಆರ್ಡರ್ ಬಗ್ಗೆ ಏನು ಹೇಳ್ತೀರಿ ಸರ್?
ಹೇಳಿ
ಯಾವುದು?
ಸರ್, 2 ನಿಮಿಷ ನಾವು ಮುಗಿಸ್ಬಿಡ್ತೀವಿ.
ಕಾನೂನು ಆಯ್ತಾಯ್ತು.
ಕೇಳಿ ಕೇಳಿ ಹೇಳಿ.
ಸೊ ಈ ಥರ ಇಲ್ಲಿ ಎಷ್ಟು ಅಮೌಂಟ್ ಇದೆ, ಯಾವ ಹೆಡ್ಗಳೇ ದುಡ್ಡು ತರಬೇಕು ಅಂಬೋದು ಕೂಡ ಇಲ್ಲಿ ಈ ಕಡೆ ಭಾಗಕ್ಕೆ ಜನಪ್ರತಿನಿಧಿಗಳಿಗೆ ಇವ್ರಿಗೆ ಒಂದು ವರ್ಕ್ಶಾಪ್ ಇಡಬೇಕು, ಯಾವ ಹೆಡ್ಗಳು ಎಷ್ಟು ದುಡ್ಡಿದೆ ಅಂತ. KKRDBನಲ್ಲಿ 41 MLA ಇದ್ದಾರೆ ಸರ್, ಇಬ್ಬರು MLCಗಳಿದ್ದಾರೆ, 5 ಮಂದಿ MPಗಳು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಸರ್ ನಾವು 3,000 ಕೋಟಿ 5,000 ಕೋಟಿ ಅಂತ ಹೇಳ್ತೀವಿ ಪ್ರತಿ ವರ್ಷ. ಅಟ್ಲೀಸ್ಟ್ ಅದರಲ್ಲಿ 20%, 20% ಅಂತ hardly 1,000 crores every year education department ಇನ್ಫ್ರಾಸ್ಟ್ರಕ್ಚರ್ಗೆ reserve ಮಾಡೋ ಅಂತ ಹೇಳಿದ್ರೆ ಯಾರಾದ್ರೂ MLA ಬೇಡ ಅಂತ ಹೇಳ್ತಾನೆ ಸರ್? ಹೇಳಲ್ಲ. ಹಂಗೆ ಮಾಡಿದ್ರೆ ಒಂದು 5 ವರ್ಷದಲ್ಲಿ ಸಂಪೂರ್ಣ ಪ್ರತಿಯೊಂದು ಹಳ್ಳಿನಲ್ಲಿ ಇರುತ್ತೆ ಎಲ್ಲ ಸ್ಕೂಲ್ಗಳೆಲ್ಲ ಅಪ್ಡೇಟ್ ಆಗ್ತವೆ. ಬೀದರಲ್ಲಿ ಲಾಸ್ಟ್ ಟೈಮ್ ಆದಾಗ ಒಂದು ಸ್ಕೂಲ್, ಉರ್ದು ಸ್ಕೂಲ್ ಹೋಗಿ ಸರ್, ಕಂಪ್ಲೀಟ್ ಕೊಲಾಪ್ಸ್ ಆಗ್ಬಿಟ್ಟಿದೆ. ಒಳಗೆ ಹೋಗೋಕೆ ಭಯ ಆಗ್ತದೆ. ಟೀಚರ್ ಕೇಳಿ ಸರ್, ನಾವು ಒಳಗೆ ಬರೋ ಟೈಮಲ್ಲಿ ಏನು ಜೀವಂತ ಹೊರಗೆ ಹೋಗ್ತಿಲ್ಲ ಗೊತ್ತಿಲ್ಲ ಸರ್, ಏನು ತುಂಬ್ಕೊಂಡು ಹಾಂ ಚೆನ್ನಾಗಿದೆ ಈ ಮಟ್ಟದಲ್ಲಿ ಅಂತಿಲ್ಲ.
ನಿಮ್ಮ ಬಳ್ಳಾರಿಯಲ್ಲಿ ಚೆನ್ನಾಗಿವೆ ಸರ್ ಸ್ಕೂಲು? ನಿಮ್ಮ ಬಳ್ಳಾರಿಯಲ್ಲಿ ಚೆನ್ನಾಗಿದೆ.
ಇನ್ನು ಅನೇಕ ಇದಾವೆ ಸರ್. ಮುಂದೆ ಸರ್ ಎಲ್ಲ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಜಿಲ್ಲೆಯವರ ಆಶೀರ್ವಾದ ಗೆದ್ದು ಬಂದರೆ ಈ ಕೆಲಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.